ವೀಕ್ಷಕರೇ, ಸುಜಾತಾ ಭಟ್ ಚಿಕ್ಕಪ್ಪ ಧರ್ಮಸ್ಥಳಕ್ಕೆ 2 ಎಕರೆ ಭೂಮಿಯನ್ನ ದಾನವಾಗಿ ಕೊಡ್ತಾರೆ, ಇದೇ ಪರಿಕದ ಅದೇ ಜಾಗದಲ್ಲಿ. ಅದಾದ ನಂತರ ಅದರ ಸುತ್ತಮುತ್ತಲಿನ ಜಾಗದಲ್ಲಿ ಅಲ್ಲಿನ ಸ್ಥಳೀಯರಿಗೆ ದುಡ್ಡು ಕೊಟ್ಟು ಧರ್ಮಸ್ಥಳದವರು ಜಾಗ ಕೊಂಡುಕೊಳ್ತಾರೆ. 2 ಎಕರೆ ದಾನವಾಗಿ ಬಂದಿದೆ, ಉಳಿದ ಜಾಗವನ್ನ ದುಡ್ಡು ಕೊಟ್ಟು ಕೊಂಡುಕೊಂಡು ಅಲ್ಲೊಂದು ಕ್ಷೇಮವನ ಮಾಡ್ತಾರೆ, ಸೌಖ್ಯವನ ಮಾಡ್ತಾರೆ. ಅದು ಇಡೀ ಪ್ರಪಂಚದಲ್ಲೇ ದೊಡ್ಡ ಮಟ್ಟಕ್ಕೆ ಸದ್ದಾಗಿರುವಂತಹ ನ್ಯಾಚುರೋಪತಿ ಸೆಂಟರ್ ಅದು. ದೇಶ ವಿದೇಶದಲ್ಲಿ ಇದರ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ, ಜನಪ್ರಿಯನೂ ಇದೆ. ಬಹಳಷ್ಟು ಜನ ಅಲ್ಲಿಗೆ ಬಂದು ನ್ಯಾಚುರೋಪತಿ ಥೆರಪಿ ತೆಗೆದುಕೊಂಡು ಹೋಗ್ತಾರೆ. ಸುಜಾತಾ ಭಟ್ ಪ್ರಾಬ್ಲಮ್ ಇರೋದು ಇದೇ ಜಾಗದ ಕುರಿತಾಗಿ. ಇನ್ನು ಶತಮಾನದ ಹಿಂದಕ್ಕೆ ಹೋಗುತ್ತೆ ಸುಜಾತ ಫ್ಯಾಮಿಲಿಯ ಹಿಸ್ಟ್ರಿ. ನಿನ್ನೆ ಮೊನ್ನೆ ಬೀದಿ ರಂಪ ಹಾದಿ ರಂಪ ಮಾಡ್ತಾ ಇರುವ ಸುಜಾತಾರ ಕುಟುಂಬಕ್ಕೆ ದೊಡ್ಡ ಹೆಸರಿದೆ ಆ ಜಾಗದಲ್ಲಿ. ಗೌರವಯುತವಾಗಿ ಬಾಳ್ವೆ ಮಾಡಿದ ಕುಟುಂಬ ಇದು. ಈ ಕುಟುಂಬದಲ್ಲಿ ಹುಟ್ಟಿದ ಸುಜಾತ ಯಾಕೆ ಹೀಗೆ ಅಂತ ಅಲ್ಲಿನ ಜನ ಮಾತಾಡ್ಕೊಳ್ತಾರೆ. ಅರ್ಚಕರಾಗಿ ಪೂಜೆ ಮಾಡುವ ಕುಟುಂಬದ ಸುಜಾತ ಇಷ್ಟು ಮಟ್ಟಕ್ಕೆ ಸುಳ್ಳು ಹೇಳೋದಕ್ಕೆ ಶುರುವಾಗಿದ್ದು ಯಾಕೆ? ಈ ಪರೀಕಕ್ಕೆ ಉಪಾಧ್ಯಾಯ ಕುಟುಂಬ ಬಂದ ಕಥೆನೂ ರೋಚಕ ಇದೆ. ಪೂಜೆಗೆ ಅಂತ ಬಂದು ಭೂಮಿ ಪಡೆದಿದ್ದೇ ಒಂದು ಕಥೆ. ಆವತ್ತು ಪಡೆದ ಭೂಮಿಯೇ ಇವತ್ತಿನ ವಿವಾದ ಏನು ಹುಟ್ಟುಕೊಂಡಿದೆಯಲ್ಲ, ಇದರ ಕೇಂದ್ರ ಬಿಂದು ಇದು. ಇದರ ಕೇಂದ್ರ ಬಿಂದು ಪರೀಕದ ಹೆಬ್ಬಾಗಿಲು ನೀವು ನೋಡ್ತಾ ಇದ್ದೀರಾ, ಸೌಖ್ಯವನದ ಹೆಬ್ಬಾಗಿಲು. ಹಾಗೂ ಅರ್ಚಕರಾಗಿ ಸುಜಾತ ಕುಟುಂಬಸ್ಥರು ಪೂಜೆ ಮಾಡ್ತಾ ಇದ್ದ ದೇವಸ್ಥಾನದ ಫೋಟೋ ಕೂಡ ನೀವು ನೋಡ್ತಾ ಇದ್ದೀರಾ. ಇಲ್ಲಿಂದ ಸ್ಟೋರಿ ಶುರುವಾಗತ್ತೆ. ಯಾಕೆ ಸುಜಾತಾ ಭಟ್ ಇವತ್ತು ಈ ರೇಂಜಿಗೆ ರೊಚ್ಚಿಗೆದ್ದು ಸುದ್ದಿಗಳ ಮೇಲೆ ಸುದ್ದಿ ಆಗ್ತಿದ್ದಾರೆ ಅಂದ್ರೆ ಅದರ ಮೂಲ ಇಲ್ಲಿದೆ. 150 ವರ್ಷಗಳ ಹಿಂದೆ ಪೂಜೆಗೆ ಅಂತ ಕುಟುಂಬಸ್ಥರು ಬಂದು ನೆಲೆಸಿದ್ದು ಈ ಭಾಗದಲ್ಲಿ. ಅಷ್ಟಕ್ಕೂ ಸುಜಾತಾ ಭಟ್ ಹಿರಿಯರು 125 ವರ್ಷಗಳ ಹಿಂದೆ ಇಲ್ಲಿಗೆ ವಲಸೆ ಬಂದವರು. ಪರೀಕದಲ್ಲಿರುವ ಹೆಗಡೆ ಅರಸು ಮನೆತನದವರು ಪೂಜೆಗೆ ಅಂತ ಅಪ್ಪಣ್ಣ ಭಟ್ಟ ಅಥವಾ ಉಪಾಧ್ಯಾಯ ಅನ್ನುವ ಬ್ರಾಹ್ಮಣ ಕುಟುಂಬವನ್ನ ಕರೆಸಿ ಭೂಮಿನ ದಾನವಾಗಿ ಕೊಟ್ಟಿದ್ರು. ಅದೇ ಭೂಮಿಯನ್ನ ಸುಜಾತಾ ಚಿಕ್ಕಪ್ಪ ಈಗ ದೇವಸ್ಥಾನಕ್ಕೆ ದಾನ ಕೊಟ್ಟಿದ್ರು. ಸುಜಾತ ತಂದೆಯಿಂದ ಪಡೆದು ಧರ್ಮಸ್ಥಳಕ್ಕೆ ದಾನ ಮಾಡಿದ್ರು. ಈ ಭೂಮಿ ವಿವಾದದಿಂದಲೇ ಅನನ್ಯ ಭಟ್ ಸೃಷ್ಟಿಯಾಗ್ತಾಳೆ ಅಂತ ಊರಿನವರು ಹೇಳ್ತಾ ಇದ್ದಾರೆ. ಅದರ ಸತ್ಯಾಸತ್ಯತೆಗೆ ನಮ್ಮ ತಂಡ ಅಲ್ಲಿಗೆ ಹೋಗಿದೆ.
ತುಳುನಾಡಿನ ಪ್ರತಿಷ್ಠೆಯ ಬಂಟ ಮನೆತನ ಇಲ್ಲೇ ಇನ್ನೂ ಇದೆ. ಪರೀಕ ಅರಮನೆ, ಅರಮನೆಯ ಪಕ್ಕದಲ್ಲೇ ಇದೆ ಕಂಬಳ ಗದ್ದೆ. ಅಲ್ಲೇ ಸೋಮನಾಥೇಶ್ವರ, ಗಣಪತಿ, ಶ್ರೀನಿವಾಸ ದೇಗುಲ ಇರೋದು. ಇದೇ ದೇಗುಲದ ಅರ್ಚಕರಾಗಿ ಇದ್ದಿದ್ದು ಉಪಾಧ್ಯಾಯ ಕುಟುಂಬ. ಇಂದಿನ ವಿವಾದಕ್ಕೆ ಸಾಕ್ಷಿಯಾಗಿ ಈ ದೇವಸ್ಥಾನ ನಿಂತಿದೆ.
ವೀಕ್ಷಕರೇ, ಸುಜಾತ ಕುಟುಂಬಕ್ಕೆ ಭೂಮಿ ದಾನ ಕೊಟ್ಟ ಅರಸು ಮನೆತನ ಇಲ್ಲಿ ಈಗಲೂ ಕೂಡ ಇದೆ. ಅರಸು ಮನೆತನದ ಪ್ರಮುಖರಿಂದ ಮಾಹಿತಿಯನ್ನ ಪಡೆದು ನಮ್ಮ ಉಡುಪಿ ಪ್ರತಿನಿಧಿ ಶಶಿಧರ್ ಮಾಸ್ತಿಬಲು ವಿವರವಾಗಿ ತೋರಿಸಿದ್ದಾರೆ. ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ಅನೇಕ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನು ಕೂಡ ಎಲ್ಲವನ್ನ ಕೂಡ ಡೀಟೇಲ್ ಆಗಿ ನೋಡ್ತಾ ಇದ್ರಿ, ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಸೌಖ್ಯವನಕ್ಕೆ ಸಂಬಂಧಪಟ್ಟಂತಹ ಜಾಗ. ಸೊ ಇಷ್ಟೆಲ್ಲ ವಿವಾದಗಳಿದೆಯಲ್ಲ, ಅದೆಲ್ಲದಕ್ಕೂ ಕೂಡ ಈ ಜಾಗವೇ ಕೇಂದ್ರ ಬಿಂದು.
ಅರಸು ಮನೆತನದ ಮನೆ ನೀವು ನೋಡ್ತಾ ಇದ್ದೀರಿ ವೀಕ್ಷಕರೇ. ಯಾವ ಅರಸು ಮನೆತನ ಉಪಾಧ್ಯಾಯ ಕುಟುಂಬಕ್ಕೆ 2 ಎಕರೆ ಭೂಮಿಯನ್ನ ಕೊಟ್ಟಿತ್ತು, ಆ ಅರಸು ಮನೆತನದಿಂದ ಪಡೆದ 2 ಎಕರೆ ಭೂಮಿಯನ್ನ ಮುಂದಿನ ದಿನಗಳಲ್ಲಿ ಸುಜಾತ ತಂದೆಯಿಂದ ಚಿಕ್ಕಪ್ಪ ಪಡಿತಾರೆ, ಅಂದ್ರೆ ತಮ್ಮ ಪಡೆದುಕೊಳ್ತಾರೆ, ಅದನ್ನ ದೇವಸ್ಥಾನಕ್ಕೆ ದಾನ ಕೊಡ್ತಾರೆ. ಈ 2 ಎಕರೆ ಜಾಗದ ಜೊತೆ ಸುತ್ತಮುತ್ತಲಿನ ಜನರ ಹತ್ರ ಉಳಿದ ಭೂಮಿಯನ್ನ ಕೊಂಡುಕೊಂಡು ಧರ್ಮಸ್ಥಳದಲ್ಲಿ ಸೌಖ್ಯವನ, ಪರೀಕದಲ್ಲಿ ಸೌಖ್ಯವನ ನಿರ್ಮಾಣ ಆಗತ್ತೆ. ಅದರಲ್ಲಿ ಪಾಲು ಸಿಗಲಿಲ್ಲ ಅನ್ನೋದು ಸುಜಾತಾ ಭಟ್ ಅವರ ಕೋಪಕ್ಕೆ ಮೂಲ ಕಾರಣ. ಆ ಕೋಪ ಮುಂದಕ್ಕೆ ಎಲ್ಲಿ ಹೋಗಿ ನಿಂತ್ಕೊಳ್ತು ಅನ್ನೋದನ್ನ ಕೂಡ ನಿಮ್ಮ ಮುಂದೆ ನಾವು ತಂದಿಡ್ತೀವಿ. ಬಂಟ ಮನೆತನದ ಪರೀಕ ಅರಮನೆಯ ವಿಜುವಲ್ ಅನ್ನ ನೀವು ನೋಡ್ತಾ ಇದ್ದೀರಾ. ಇದರ ಬಗ್ಗೆ ನಮ್ಮ ಪ್ರತಿನಿಧಿ ಸ್ಥಳದಿಂದಲೇ ವರದಿ ಮಾಡಿದ್ದಾರೆ, ನೋಡಿ.
ನಾನಿರುವಂತಹ ಸ್ಥಳವನ್ನ ಪರೀಕ ಅರಮನೆ ಅಂತ ಕರೀತಾರೆ. ಒಂದು ಸುಂದರವಾದ ಅರಮನೆಯನ್ನ, ತುಳುನಾಡ ಶೈಲಿಯ ಅರಮನೆಯನ್ನ ಏನು ನಾವು ನೋಡ್ತಾ ಇದ್ದೇವೆ. ಸುಜಾತಾ ಭಟ್ ಅವರ ಹಿರಿಯರನ್ನ, ಅಂದ್ರೆ ಅಪ್ಪಣ್ಣ ಭಟ್ರು ಅಂತೇಳಿ ಅವರ ಅಜ್ಜ ಆಗ್ತಾರೆ, ಅವರನ್ನ ಕರೆಸಿಕೊಂಡದ್ದು ಈ ಹೆಗಡೆ ಮನೆತನದವರು, ಅರಸು ಮನೆತನದವರು, ಅಂದ್ರೆ ಬಂಟ ಮನೆತನದವರು. ಈ ಅರಮನೆಯನ್ನು ನಾವು ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಸೌಭಾಗ್ಯದ ದಿನಗಳನ್ನ ಕಂಡಂತ ಅರಮನೆ ಇದು ಅಂತ. 1900ರ ಸುಮಾರಿಗೆ, 900ರಿಂದ 920ರ ಸುಮಾರಿಗೆ ಈ ಮನೆತನದವರು ಅಂದ್ರೆ ಬಂಟ ಸಮುದಾಯದವರು ಇವರು ನಮಗೆ ಪೂಜೆ ಮಾಡುವ ಅಧಿಕಾರ ಇಲ್ಲ ಅನ್ನುವ ಕಾರಣಕ್ಕೆ ಒಂದು ಬ್ರಾಹ್ಮಣ ಸಮುದಾಯದವರು ಬೇಕು ಅನ್ನುವ ದೃಷ್ಟಿಯಿಂದ ಅಪ್ಪಣ್ಣ ಭಟ್ರು, ಅಪ್ಪಣ್ಣ ಉಪಾಧ್ಯಾಯರನ್ನ ಇಲ್ಲಿಗೆ ಅಂದ್ರೆ ಆತ್ರಾಡಿಗೆ ಅಂದ್ರೆ ಪರೀಕಕ್ಕೆ ಕರೆಸ್ಕೊಳ್ತಾರೆ. ಸೊ ಈ ಮನೆತನದವರೇ ಈ ಒಟ್ಟು ಸುಜಾತ ಅವರ ಕುಟುಂಬದ ಒಂದು ಮೂಲ, ಇಲ್ಲಿ ಬರುವುದಕ್ಕೆ ಮೂಲ ಕಾರಣ ಈ ಮನೆತನ ಅನ್ನುವಂಥದ್ದು. ಈ ಮನೆತನಕ್ಕೆ ಸೇರಿದ ಮನೆ ಎಲ್ಲವನ್ನು ಕೂಡ ನಾವು ನೋಡ್ಬೋದು. ಈ ಮನೆಯಿಂದ ಮುಂಭಾಗದಲ್ಲಿ ಹೀಗೆ ನಾವು ಬಂದ್ರೆ ಒಂದಿಷ್ಟು ಜಾಗ ಕಾಣುತ್ತೆ. ಈ ಜಾಗದಿಂದ ಒಂದು ಹಳದಿ ಬಣ್ಣದ ಟ್ಯಾಂಕ್ ಏನು ಕಾಣ್ತಾ ಇದೆ, ಅಲ್ಲಿಂದ ಸೀದಾ ನಾವು ಝೂಮ್ ಹೋದ್ರೆ ನಮಗೆ ಕಾಣುವಂಥದ್ದು ಪ್ರಸನ್ನ ಸೋಮನಾಥೇಶ್ವರ ದೇವಸ್ಥಾನ. ಅಂದ್ರೆ ಯಾವ ದೇವಸ್ಥಾನ ಈ ಅರಮನೆಗೆ ಸೇರಿದೆಯೋ ಆ ದೇವಸ್ಥಾನದ ಪೂಜೆಗೆ ಅಂತ ಅಪ್ಪಣ್ಣ ಭಟ್ರನ್ನ ಕರೆಸಿಕೊಂಡಂತಹದ್ದು. ಅಪ್ಪಣ್ಣ ಭಟ್ರ ಮಕ್ಕಳು ಮೂರ್ತಿ ಉಪಾಧ್ಯಾಯರು, ನಾರಾಯಣ ಉಪಾಧ್ಯಾಯರು ಮತ್ತು ಗೋಪಾಲಕೃಷ್ಣ ಉಪಾಧ್ಯಾಯರು ಅಂತೇಳಿ. ಸೊ ಇಡೀ ಕತೆ ಇಲ್ಲಿಂದ ಆರಂಭ ಆಗುತ್ತೆ ಅಂತ. ಆ ಮನೆಯ ಪೂಜೆಗೆ ಅಂತ ಬಂದಂತ ಮನೆತನ ಸುಜಾತ ಭಟ್ ಅವರ ಮನೆತನ. ಪೂಜೆಗೆ ಸಾಕಷ್ಟು ಕಾಲ ಪೂಜೆಯನ್ನ ಮಾಡ್ತಾ ಮುಂದೆ ಪೂಜೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಕಾರಣಕ್ಕೆ ತಮಗೆ ಸೇರಿದಂತಹ ಭೂಮಿಯನ್ನ ದಾನ ರೂಪದಲ್ಲಿ ಧರ್ಮಸ್ಥಳಕ್ಕೆ ಕೊಟ್ಟರು ಅಂತ. ಸೊ ಉಳಿದ ಕಥೆಯನ್ನೆಲ್ಲ ನಾವು ನಂತರ ನೋಡಿದ್ದೇವೆ. ಸೊ ಈ ಮನೆತನದವರು ಈಗಲೂ ಕೂಡ ಅಂದ್ರೆ ನಮಗೆ ಎದುರಾಗಿ ಬಂದು ಹೇಳುವುದಕ್ಕೆ ಅವರು ಸಿದ್ಧರಿಲ್ಲದೆ ಹೋದರೂ ಕೂಡ ಅಪ್ಪಣ್ಣ ಭಟ್ರನ್ನ ಕರೆಸಿಕೊಂಡಂತಹ ಕತೆ, ಆ ನಂತರ ಸುಜಾತ ಇಲ್ಲಿ ಬಾಳಿ ಬದುಕಿದ ಕಥೆಯನ್ನೆಲ್ಲ ಹೇಳ್ತಾರೆ. ಸುಜಾತ ಅವರ ಬಗ್ಗೆ ತೀರಾ ಸದಭಿಪ್ರಾಯ ಈ ಊರಿನವರಿಗೆ ಅಷ್ಟೊಂದು ಇಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ನಾವು ಉಲ್ಲೇಖಿಸಬೇಕು. ಅವರ ಬಾಲ್ಯ ಮತ್ತು ಯೌವನ ಕಾಲದಲ್ಲಿ ಅಷ್ಟೊಂದು ಸಭ್ಯ ರೀತಿಯಲ್ಲಿ ಅವರು ಬದುಕಿರಲಿಲ್ಲ ಅನ್ನೋದನ್ನ ಈ ಭಾಗದ ಜನ ನೆನಪಿಸಿಕೊಳ್ತಾರೆ. ಆದರೆ ಅವರ ವೃದ್ಧಾಪ್ಯದ ಕಾಲದಲ್ಲಿ ಅದನ್ನೆಲ್ಲ ಹೇಳುವುದು ಸರಿಯಲ್ಲ ಅನ್ನುವ ಕಾರಣಕ್ಕೆ ಅವರು ಏನನ್ನು ಹೇಳ್ತಾ ಇಲ್ಲ. ಆದರೆ ಅನನ್ಯ ಭಟ್ ಅನ್ನುವ ಕ್ಯಾರೆಕ್ಟರನ್ನ ಯಾರೂ ಕೂಡ ಈ ಆತ್ರಾಡಿ ಪರಿಸರದ ಜನರು ನೋಡಿಲ್ಲ ಅನ್ನೋದು ಕೂಡ ಅಷ್ಟೇ ಉಲ್ಲೇಖನೀಯ. ಅನನ್ಯ ಭಟ್ ಬದುಕಿದ್ರು ಅನ್ನೋದಕ್ಕೆ, ಒಂದು ವೇಳೆ ಅವರು ಬದುಕಿದ್ರೆ ತನ್ನ ಹಿರಿಯರ ಮನೆಗೆ ಒಮ್ಮೆ ಆದರೂ ಬರಬೇಕಿತ್ತಲ್ಲ, ಆ ರೀತಿ ಬಂದದ್ದನ್ನು ಇಲ್ಲಿ ಯಾರೂ ನೋಡಿದವರಿಲ್ಲ ಅನ್ನುವಂಥದ್ದು ಅಷ್ಟೇ ಉಲ್ಲೇಖನೀಯ. ಸೊ ನಾವು ಮೂಲಕ್ಕೆ ಬಂದಾಗ ಈ ಒಂದು ಪರೀಕದ ಆತ್ರಾಡಿಯ ಅರಸು ಮನೆತನ ನಮಗೆ ಕಾಣುತ್ತೆ. ಈ ಮನೆತನದವರೇ ಸುಜಾತಾ ಭಟ್ ಅವರ ಕುಟುಂಬದವರನ್ನ ಪೂಜೆಗೆ ಅಂತ ನಿಯೋಜಿಸಿದ್ರು ಅನ್ನೋದು ಗೊತ್ತಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಪೂಜೆ ಮಾಡುವುದಕ್ಕೆ ಅಸಾಧ್ಯವಾದಾಗ ಆ ಭೂಮಿಯನ್ನ ದೇವರನ್ನ ಅನಾಥವಾಗಿ ಬಿಡಬಾರದು ಅನ್ನುವ ಕಾರಣಕ್ಕೆ ಧರ್ಮಸ್ಥಳದವರಿಗೆ ವಹಿಸಿಕೊಟ್ರು. ನಂತರದ ದಿನಗಳಲ್ಲಿ ಧರ್ಮಸ್ಥಳದವರು ಅಲ್ಲಿಯ ಪೂಜೆಗೆ ವ್ಯವಸ್ಥೆ ಮಾಡುವುದರ ಜೊತೆಗೆ ಸೌಖ್ಯವನವನ್ನ ಮಾಡಿ ಸಾವಿರಾರು ಜನ ದೇಶ ವಿದೇಶಗಳಿಂದ ಬಂದು ಚಿಕಿತ್ಸೆ ಪಡೆಯುವುದಕ್ಕೆ ವ್ಯವಸ್ಥೆ ಮಾಡಿಕೊಟ್ರು ಅನ್ನುವಂಥ ವಿಷಯ ತಿಳಿಯುತ್ತೆ. ಉಡುಪಿಯಿಂದ ಕ್ಯಾಮರಾಮನ್ ನರೇಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.